ನಾನು ಹೆಚ್ಚಿಗೆ ಮಾತನಾಡೋಕೆ ಹೋಗೋದಿಲ್ಲ. ಭಾಳ ಸಂತೋಷ. ಮಾತನಾಡಿದಂಥ ಪರಮ ಪೂಜ್ಯ ಶ್ರೀಗಳು ನಡೆದು ಬಂದ ದಾರಿ ಮತ್ತು ಇಂದಿನ ಈ ಕಾರ್ಯಕ್ರಮದ ವಿಷಯದಲ್ಲಿ ತಮ್ಮ ಅನಿಸಿಕೆಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನಾದರೂ ಹೇಳೋದಿಷ್ಟೇ, ನಾವೇನು ತಿರುಚಿ ಶ್ರೀಗಳಲ್ಲಿ 1990ರಲ್ಲಿ ವಿಶ್ವನಾಥ್ರವರ ನೇತೃತ್ವದಲ್ಲಿ ಹೋಗಿ ಕೇಳಿಕೊಂಡು ಈ ಮಠ ಕಟ್ಟಬೇಕು ಅಂತ ಒಂದು ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಒಂದು ರಾಜ್ಯ ಪ್ರವಾಸವನ್ನು ಮಾಡಿ ಇಡೀ ಕರ್ನಾಟಕವನ್ನು ಸುತ್ತಿ ದೇಣಿಗೆಯನ್ನು ಎತ್ತಿ ಈ ಮಠ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದಂಥ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಇವತ್ತು ಭಾಳ ಸಂತೋಷವಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ ಅಂದು ಹಾಕಿದಂಥ ಆ ಗಿಡ ಇವತ್ತು ಉತ್ತಮವಾಗಿ ಬೆಳೆದು ಫಲ ಕೊಡ್ತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ನಮ್ಮೆಲ್ರಿಗೂ ಕೂಡ ಅಷ್ಟೇ ಸಂತೋಷವಾಗಿದೆ. ಒಂದೊಂದು ಸಮಾಜಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ, ನಾವು ರಾಜಕೀಯವಾಗಿ ಎಷ್ಟೇ ವಿಷಯಗಳನ್ನು ಮಾತಾಡಿದ್ರು ಕೂಡ ಸಮಾಜ ಬಂದಂಥ ಸಂದರ್ಭದಲ್ಲಿ ಯಾರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರು ಇರ್ಬೋದು, ಯಾರೇ ಇದ್ದರೂ ಕೂಡ ಒಂದಾಗಿ ನಡ್ಕೊಂಡು ಬಂದಿರೋದನ್ನ ಇಡೀ ರಾಜ್ಯ ನಮ್ಮ ಕಡೆ ನೋಡ್ತಾ ಇದೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಮಾತನಾಡಿದಂಥ ಪರಮಪೂಜ್ಯ ಶ್ರೀಗಳು ಇನ್ನೂ ಹೆಚ್ಚು ವಿಷಯಗಳನ್ನು ತಮ್ಮ ಮುಂದೆ ಇಡಬೇಕಾಗಿತ್ತು, ಆದರೆ ಸಮಯದ ಅಭಾವ ಇದೆ ಅಂತ ಹೇಳಿದ್ದಾರೆ. ನಾನಾದರೂ ಈ ನಡೆದು ಬಂದ ದಾರಿಯ ಜೊತೆಗೆ ಇವತ್ತು ನಮಗೆ ಧ್ವನಿ ಕೊಟ್ಟಿದ್ದು ಏನು 1992ರಲ್ಲಿ ಮೂಲಮಠ ಪ್ರಾರಂಭ ಆಯಿತು. 2006ರಲ್ಲಿ ಏನು ನಾವು 4 ಕಂದಾಯ ವಿಭಾಗದಲ್ಲಿ 4 ಮಠಗಳನ್ನು ನಿರ್ಮಿಸಿದ ನಂತರ ಅವರು ಕೊಟ್ಟಿದ್ದೇನು ಇಲ್ಲ, ಬರೀ ಜೋಳಿಗೆ ಕೊಟ್ಟು ಕಳಿಸಿದ್ವಿ. ಇವತ್ತು ಆ 4 ಮಠಗಳು ಕೂಡ ಅತ್ಯುತ್ತಮವಾಗಿ ಜನಸೇವೆಯನ್ನು ಮಾಡ್ತಾ ಸಮಾಜದ ಅಭಿವೃದ್ಧಿಗೆ ಚಿಂತನೆಯನ್ನು ಮಾಡಿ 4 ಭಾಗದಲ್ಲೂ ಕೂಡ ಯಶಸ್ಸನ್ನು ಕಂಡಿದ್ದೇವೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಏನು ಮೂಲ ಮಠ ಏನಿದೆ ಪರಮ ಪೂಜ್ಯ ನಿರಂಜನಾನಂದ ಮಹಾಸ್ವಾಮಿಗಳು ಈ 4 ಮಠಗಳನ್ನು ಒಟ್ಟಾಗಿ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾನು ಮಾಡ್ತಾ ಇನ್ನೇನು ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ. ಇವತ್ತು ಆ 4 ಮಠಗಳ ಮುಖಾಂತರ ವಿಸ್ತಾರ ಮಾಡೋದಕ್ಕೆ ಅನೇಕ ವಿಷಯಗಳು ಚರ್ಚೆ ಆಗಿದೆ. ಪರಮ ಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮಿಗಳು ಇಡೀ ರಾಜ್ಯವನ್ನು ರಾಷ್ಟ್ರವನ್ನು ಸುತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ನಿರಂಜನಾನಂದಪುರಿ ಸ್ವಾಮಿಗಳು ಮೊನ್ನೆ ತಾನೇ ಶ್ರೀಲಂಕಾಗೂ ಕೂಡ ಹೋಗಿ ಬಂದ್ವಿ, ಅಲ್ಲೂ ಕೂಡ ಮಠ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಇದೆ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಮ್ಮ ಸಿದ್ದರಾಮಾನಂದಪುರಿ ಇವರು ನಮ್ಮ ಮೈಸೂರಿನ ಶ್ರೀಗಳು ಕೂಡ ಮಠವನ್ನು ಕಟ್ಟಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವುಗಳೆಲ್ಲವನ್ನು ನೋಡಿದಾಗ ಭಾಳ ಸಂತೋಷವಾಗ್ತಾ ಇದೆ. ವಿದ್ಯಾ ಕ್ಷೇತ್ರದಲ್ಲೂ ಕೂಡ ಎಲ್ಲ ಮಠಗಳು ಕೂಡ ಕೆಲಸ ಮಾಡ್ತಾ ಇವೆ. ಒಂದು ಮಾತಂತೂ ಸತ್ಯ, ಇದು ಕುರುಬರ ಮಠ ಆದರೂ ಕೂಡ ಮಾನ್ಯ ವಿಶ್ವನಾಥ ಅವತ್ತು ಮಾಡಿದಂಥ ಚಿಂತನೆ, ಪರಮ ಪೂಜ್ಯ ಮೊದಲ ಗುರುಗಳ ಪಲ್ಲಕ್ಕಿ ಹೊತ್ತಿದ್ದು ಯಾರಪ್ಪ ಅಂತ ಹೇಳಿದ್ರೆ ಕಾಗಿನೆಲೆಯಲ್ಲಿದ್ದಂಥ ಮುಸಲ್ಮಾನ್ ಬಂಧುಗಳು ಅಂತ ಹೇಳೋದಕ್ಕೆ ನಮಗೆ ಭಾಳ ಸಂತೋಷವಾಗುತ್ತೆ. ಅಲ್ಲಿಂದ ಪ್ರಾರಂಭವಾದಂಥದ್ದು ಇವತ್ತಿಗೂ ಕೂಡ ಇವತ್ತಿನ ಒಂದು ಸಂತೋಷದ ಸುದ್ದಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡು ಆಗಿದೆ ನಮ್ಗೆ ಇವತ್ತು. ಒಂದನೇದು, ಈ ರಾಜ್ಯದಲ್ಲಿ ಅತ್ಯುತ್ತಮ ಆಡಳಿತವನ್ನು ನೀಡಿ ಅತಿ ಹಿಂದುಳಿದ ವರ್ಗವಾದಂಥ ಎಲ್ಲ ಸಮಾಜಕ್ಕೆ ಧ್ವನಿ ಕೊಟ್ಟಂಥ ಸಿದ್ದರಾಮಯ್ಯನವ್ರನ್ನ ಭಾರತ ಕಾಂಗ್ರೆಸ್ಸಿನ ಅತ್ಯುನ್ನತ ಇವತ್ತೇನು ಇಡೀ ಭಾರತದಲ್ಲಿ ಹಿಂದುಳಿದ ನಾಯಕರಾದಂಥ ಸಿದ್ದರಾಮಯ್ಯನವ್ರನ್ನ ಆ ಒಂದು ಸಂಘ ಅಧ್ಯಕ್ಷರಾಗಿ ಮಾಡಿ ಭಾರತದ ಮಟ್ಟಕ್ಕೆ ಕೊಂಡೊಯ್ದದ್ದು ನಮಗೆಲ್ಲರೂ ಕೂಡ ಹೆಮ್ಮೆ ಬಂದಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದು ಈ ದಿನದ ಈ ಸಮಯದಲ್ಲಿ ಬಂದಿದ್ದಕ್ಕಾಗಿ ಪರಮಪೂಜ್ಯಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಏನು ಈ ರಾಜ್ಯದಲ್ಲಿ ಮಾನ್ಯ ಪರಮಪೂಜ್ಯ ನಿರಂಜನಾನಂದ ಸ್ವಾಮೀಜಿಗಳು ಈ ರಾಜ್ಯದ ಹಿಂದುಳಿದ ವರ್ಗದ ದಲಿತ ವರ್ಗದ ಸ್ವಾಮೀಜಿಗಳ ಒಕ್ಕೂಟದಿಂದ ಏನು ಕೆಲಸ ಮಾಡ್ತಾ ಇದ್ರೋ, ನಿನ್ನೆ ಏನು ಶ್ರೀಮಠದ ಈ ಗುರುಗಳನ್ನು ಭಾರತದ ಮಟ್ಟದ ಒಂದು ಅಸೋಸಿಯೇಷನ್ಗೆ ಕಾರ್ಯಾಧ್ಯಕ್ಷರಾಗಿ ಸಿರಿಚಿ ಶ್ರೀಗಳು ಅನೌನ್ಸ್ ಮಾಡಿದ್ರು ಅಂತ ಹೇಳೋದನ್ನು ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಂದರೆ ಇವರಿಬ್ಬರ ಕೊಡುಗೆ ಇವತ್ತು ಒಂದು ಕಡೆ ನಮ್ಮ ಸಮಾಜದ ಹಿರಿಯ ನಾಯಕರಾದಂಥ ಸಿದ್ದರಾಮಯ್ಯನವರು ಕರ್ನಾಟಕದಿಂದ ಹಿಡಿದು ಭಾರತದಲ್ಲ ಹಿಂದುಳಿದ ವರ್ಗದ ನಾಯಕರ ಮೊದಲನೇ ಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದು ಒಂದು ಹಿರಿಮೆ. ಮತ್ತೊಂದು ಮಠದ ವಿಷಯದಲ್ಲಿ ಪರಮಪೂಜ್ಯ ನಿರಂಜನಾನಂದ ಸ್ವಾಮೀಜಿಯವರು ಅಖಿಲ ಭಾರತ ಮಟ್ಟದಲ್ಲೂ ಕೂಡ ಇವತ್ತು ಅವರಿಗೆ ಸ್ಥಾನ ಸಿಕ್ಕಿದೆ ಅಂತ ಹೇಳಿದ್ರೆ ಇದು ಬರೀ ಕರ್ನಾಟಕಕ್ಕೆ ನಮ್ಮ ಕುರುಬರಿಗೆ ಹಿರಿಮೆ ಅಲ್ಲ, ಇಡೀ ರಾಜ್ಯದ ಜನರ ಹಿರಿಮೆ ಅಂತಕ್ಕಂಥದ್ದನ್ನು ಹೇಳಿ ಮಠ ಕಟ್ಟಿದಂಥ ಸಂದರ್ಭದಲ್ಲಿ ನಾವು ಅವತ್ತು ಹೇಳಿದ್ದೇವೆ. ನಮ್ಮ ಮಠದ ತೀರ್ಮಾನ ಬರೀ ಕುರುಬರಿಗೆ ಅಲ್ಲ, ಕುರುಬರ ಜೊತೆಯಲ್ಲಿ ಬಾಳ್ವೆ ಮಾಡ್ತಕ್ಕಂಥ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಕ್ಕಂಥ ಈ ರಾಜ್ಯದಲ್ಲಿ ಕುವೆಂಪು ಅವರ ಮಾತಿರ್ಬೋದು, ಬಸವಣ್ಣನವರ ಚಿಂತನೆ ಇರ್ಬೋದು, ಮತ್ತು ಕನಕದಾಸರ ಅವರ ಒಂದು ಚರಿತ್ರೆ ಇರ್ಬೋದು, ಇವೆಲ್ಲವನ್ನು ಒಳಗೊಂಡಂತೆ ಎಲ್ಲರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಈ ಮಠಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ಒಂದು ಬೇಡಿಕೆ ಇಡೋದಕ್ಕೆ ಇಷ್ಟಪಡ್ತೇನೆ, ಹೇಳಲೇಬೇಕು ನನ್ನದೊಂದು ಚಿಂತನೆ. ಪರಮಪೂಜ್ಯ ನಿರಂಜನಾನಂದ ಸ್ವಾಮೀಜಿಗಳ ಮುಖಾಂತರ ಏನು ನಾವು ಹೊಸದುರ್ಗದಲ್ಲಿ ಸ್ವಾಮೀಜಿ ಸಿದ್ದರಾಮಯ್ಯನವ್ರನ್ನ ಬಿಡಿ, ಹೊಸದುರ್ಗದಲ್ಲಿ 38 ಅಡಿ ಎತ್ತರದ ಏಕಶಿಲಾ ಕನಕಮೂರ್ತಿ ಮಲಗಿದೆ. ಅದನ್ನು ನಿಲ್ಲಿಸಬೇಕು, ಅದಕ್ಕೆ ತಮ್ಮ ಆಶೀರ್ವಾದ ಬೇಕು. ತಾವು ಮತ್ತು ನಮ್ಮ ಇಡೀ ಸರ್ಕಾರದಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸುರೇಶ್ರವರು ಇಲ್ಲಿಗೆ 50 ಲಕ್ಷ ಕೊಟ್ಟಿದ್ದು ದೊಡ್ಡದಲ್ಲ. ಆ ಒಂದು ಅಲ್ಲಿ ಹೊಸದುರ್ಗದಲ್ಲಿ ಆ ಒಂದು ಶಿಲೆಯನ್ನು ನಿಲ್ಲಿಸುವಂಥ ಕೆಲಸಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಡಬೇಕು ಅಂತ ನಾನು ಮನವಿ ಮಾಡಿ, ಇನ್ನು ಹೆಚ್ಚಿಗೆ ನಾನು ಮಾತನಾಡದೆ ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಂಥ ದಾನಿಗಳಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸಿ ಒಂದು ಮಾತು, ಭಾಳ ಜನ ವೇದಿಕೆಗೆ ಬರಬೇಕು ಅಂತ ನಮಗೆ ತೊಂದರೆ ಕೊಟ್ಟರು. ಆದರೆ ಪೊಲೀಸ್ನವರು ಭಾಳ ಉತ್ತಮ ಕೆಲಸ ಮಾಡಿದ್ದೀರಿ, ತಮಗೆ ಧನ್ಯವಾದ ಹೇಳ್ತೀನಿ. ಆದರೆ ನಮ್ಮನ್ನು ಯಾರು ಬೈಕೋಬೇಡಿ, ವೇದಿಕೆಯಲ್ಲೆಲ್ಲ ನೀವು ಕೆಳಗಿದ್ರೂ ಕೂಡ ನೀವೆಲ್ಲ ನಮ್ಮ ಮುಖ್ಯಸ್ಥರು, ಲೀಡರ್ಸ್ ಅಂತ ಹೇಳಿ ಕ್ಷಮೆ ಕೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಂಧುಗಳೇ, ಸತ್ಯಸಾಕ್ಷಿ ಪತ್ರಿಕೆ ಇದೀಗ ಯೂಟ್ಯೂಬ್ ಚಾನಲ್ ಆಗಿ ಪರಿವರ್ತನೆಗೊಂಡು ತಮ್ಮೆಲ್ಲರಿಗೂ ವಿಡಿಯೋಗಳನ್ನು ತಲುಪಿಸುತ್ತಿದೆ. ಆದಷ್ಟು ಕಮೆಂಟ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇದು ಈ ಒಂದು ಚಾನಲನ್ನು ಬೆಳವಣಿಗೆಗೆ ಸಹಕರಿಸಿ.